ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕಗಳಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ತನ್ನ ಅವತಾರಗಳ ಉದ್ದೇಶವನ್ನು ಹೇಳಿ ಇತರ ದೇವತೆಗಳಾದ ರುದ್ರ, ದುರ್ಗಿ ಹೀಗೆ ಬೇರೆ ಬೇರೆ ದೇವತೆಗಳನ್ನು ಆರಾಧಿಸಿದರೂ ಅವರಲ್ಲಿ ನಾನಿದ್ದು ಫಲಗಳನ್ನು ಕೊಡ್ತೇನೆ. ಆದರೆ ನನ್ನ ಮರೆತು ಸ್ವಾರ್ಥಕ್ಕಾಗಿ ಫಲದ ಆಸೆಯಿಂದ ಇತರ ದೇವತೆಗಳನ್ನು ಪೂಜಿಸಿದರೆ ಮೋಕ್ಷ ಲಭಿಸೋದಿಲ್ಲ, ಬರುವ ಫಲಗಳು ಅಲ್ಪ ಮಾತ್ರ ಅಂತಾನೆ. ಆದರೆ ಈ ಜಗತ್ತಿನಲ್ಲಿ ಬೇರೆ ಬೇರೆ ರೀತಿಯ ಮನುಷ್ಯರಿದ್ದಾರೆ, ಒಬ್ಬನ ಗುಣಗಳು ಮತ್ತೊಬ್ಬನಲ್ಲಿಲ್ಲ. ಈ ರೀತಿ ಯಾಕೆ ಸೃಷ್ಟಿಯಾಗಿದೆ ಅನ್ನೋದನ್ನು ಶ್ರೀಕೃಷ್ಣ ಮುಂದುವರಿಸ್ತಾನೆ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯ ಜ್ಞಾನಯೋಗದ ಹದಿಮೂರನೇ ಶ್ಲೋಕ. ಚಾತುರ್ವರ್ಣ್ಯಂ ಮಯಾ ಸೃಷ್ಟಿಂ ಗುಣಕರ್ಮ ವಿಭಾಗಶಃ ತಸ್ಯ ಕರ್ತಾರಮಪಿ ಮಾಂ ವಿದ್ಯಾ ಕರ್ತರಾಮವ್ಯಯಂ. ಈ ಶ್ಲೋಕದ ಅರ್ಥ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಈ ನಾಲ್ಕು ವರ್ಣಗಳ ಸಮೂಹವು ಗುಣ ಮತ್ತು ಕರ್ಮಗಳ ವಿಭಾಗಪೂರ್ವಕವಾಗಿ ನನ್ನ ಮೂಲಕ ರಚಿಸಲ್ಪಟ್ಟಿದೆ. ಈ ಪ್ರಕಾರವಾಗಿ ಆ ಸೃಷ್ಟಿ ರಚಿತನಾಗಿ ಕರ್ಮದ ಕರ್ತೃವಾಗಿದ್ದರೂ ಕೂಡ ಅವಿನಾಶಿ ಪರಮೇಶ್ವರನಾದ ನನ್ನನ್ನು ನೀನು ವಾಸ್ತವವಾಗಿ ಅಕರ್ತ ಎಂದೇ ತಿಳಿಯಂತಾನೆ ಶ್ರೀಕೃಷ್ಣ. ಈ ಶ್ಲೋಕದ ಅರ್ಥ, ಇಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ನಾನು ಗುಣಕರ್ಮ ವಿಭಾಗಶಃ ಅಂದರೆ ನಾಲ್ಕು ವರ್ಣಗಳ ಸೃಷ್ಟಿಯನ್ನು ಮಾಡಿದ್ದೀನಿ ಅಂತಾನೆ. ಅದೇ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ. ಭಗವಂತನ ಈ ನುಡಿಯನ್ನು ತಪ್ಪಾಗಿ ತಿಳಿದವರೇ ಹೆಚ್ಚು ನಮ್ಮಲ್ಲಿ. ಅದು ಮಹಾಭಾರತ, ರಾಮಾಯಣ, ಭಗವದ್ಗೀತೆ ಕೇಳಿದವರೇ. ಈ ಜಾತಿ ವ್ಯವಸ್ಥೆ ಭಾರತದಲ್ಲೇ ಮಾತ್ರ ಇರೋದು, ಇಡೀ ಪ್ರಪಂಚದಲ್ಲೇ ಜಾತಿ ವ್ಯವಸ್ಥೆ ಇಲ್ಲ, ಶ್ರೀಕೃಷ್ಣನೇ ಹೇಳಿದ್ದಾನೆ ಅಂತ ತಪ್ಪು ತಪ್ಪಾಗಿ ತಿಳ್ಕೊಂಡು ಮಾತಾಡೋರು ಜಾಸ್ತಿ ಇದ್ದಾರೆ ನಮ್ಮಲ್ಲಿ. ಆದರೆ ಶ್ರೀಕೃಷ್ಣ ಏನು ಹೇಳಿದ್ದಾನೆ ಅಂತ ಯಾರೂ ಹೇಳೋದಿಲ್ಲ. ಇಲ್ಲಿ ಶ್ರೀಕೃಷ್ಣ ನಾಲ್ಕು ವರ್ಣಗಳ ಗುಣ ಮತ್ತು ಕರ್ಮಕ್ಕೆ ತಕ್ಕಂತೆ ತನ್ನಿಂದಲೇ ಸೃಷ್ಟಿಯಾಯಿತು ಅಂತಾನೆ. ಕೃಷ್ಣ ಈ ಮಾತನ್ನು ಹೇಳುವಾಗ ಬರೀ ಭಾರತಕ್ಕೆ ಮಾತ್ರ ಹೇಳಿಲ್ಲ, ಇಡೀ ವಿಶ್ವವನ್ನು ಗಮನದಲ್ಲಿಟ್ಕೊಂಡು ಹೇಳಿದ್ದಾನೆ. ಕೇವಲ ಜನ್ಮದಿಂದಲೇ ಆದ ನಾಲ್ಕು ಜಾತಿಗಳನ್ನು ಗಮನದಲ್ಲಿಟ್ಕೊಂಡಿಲ್ಲ, ಅವನ ಮುಂದೆ ಇಡೀ ವಿಶ್ವವೇ ಇದೆ. ಮೂಲಭೂತವಾಗಿ ನೋಡಿದರೆ ಶ್ರೀಕೃಷ್ಣ ಹೇಳಿರೋದು ಜಾತಿಯ ಬಗ್ಗೆ ಅಲ್ಲ, ಬದಲಿಗೆ ನಾಲ್ಕು ವರ್ಣಗಳ ಬಗ್ಗೆ. ಇದನ್ನು ಸೂಕ್ಷ್ಮವಾಗಿ ತಿಳಿಯದಿದ್ದರೆ ಗೊಂದಲ ಉಂಟಾಗುತ್ತೆ. ಜಾತಿ ಅಂದರೆ ಒಂದು ಹುಟ್ಟುಗುಣದ ಸ್ವಭಾವ, ಹುಟ್ಟುವಾಗಲೇ ಜೀವ ಸ್ವಭಾವ ಪಡೆದುಕೊಂಡು ಬಂದಿದ್ದು. ಇನ್ನೊಂದು ಯಾವ ಮನೆಯಲ್ಲಿ ಹುಟ್ಟಿರ್ತಾನೋ ಆ ಜಾತಿ. ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟಿದ ಹುಡುಗ ಬ್ರಾಹ್ಮಣರ ಹುಡುಗ, ಕ್ಷತ್ರಿಯರ ಮನೆಯಲ್ಲಿ ಹುಟ್ಟಿದ ಹುಡುಗ ಕ್ಷತ್ರಿಯರ ಹುಡುಗ, ಹೀಗೆ.
ಆದ್ದರಿಂದ ಈ ಶ್ಲೋಕದಲ್ಲಿ ವರ್ಣ ಅಂದರೆ ಮೂಲ ಹುಟ್ಟು ಸ್ವಭಾವ, ವರ್ಣ ಅಂದರೆ ಬಣ್ಣ. ಹಾಗಾದರೆ ಒಬ್ಬ ಮನುಷ್ಯನ ಬಣ್ಣ ಅಂದ್ರೇನು? ನಾವು ಸಾಮಾನ್ಯವಾಗಿ ಹೇಳ್ತಾ ಇರ್ತೀವಿ ಅವನ ಬಣ್ಣ ಬಯಲಾಯಿತು ಅಂತ, ನಿನ್ನ ಬಣ್ಣ ಬಯಲು ಮಾಡ್ತೀನಿ ಅಂತ ಹೇಳ್ತಾ ಇರ್ತೀವಿ. ಒಬ್ಬನ ಬಣ್ಣ ಬಯಲಾಗುವುದು ಅಂದರೆ ಆತನ ನಿಜ ವ್ಯಕ್ತಿತ್ವ ಬಯಲಾಗೋದು ಅಂತ. ಇಲ್ಲಿ ಬಣ್ಣ ಅಂತ ಹೇಳೋಕ್ಕೂ ಕಾರಣ ಇದೆ. ನಮ್ಮ ಸ್ವಭಾವಕ್ಕೆ ಬಣ್ಣ ಇದೆ, ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಕೋಪಗೊಂಡವನು ಒಂಥರ ಇರ್ತಾನೆ, ಮನಸ್ಸು ಪ್ರಸನ್ನವಾದಾಗ ಒಂಥರ ಇರ್ತಾನೆ, ಜ್ಞಾನಿಯಾದರೆ ಒಂಥರ ಇರ್ತಾನೆ. ಜಾತಿ ಹುಟ್ಟಿದ ಮನೆಗೆ ಮತ್ತು ತಂದೆ ತಾಯಿಯನ್ನು ಅವಲಂಬಿಸಿ ಬರುತ್ತೆ. ವರ್ಣ ಅನ್ನೋದು ನಮ್ಮ ಅಂತರಂಗದ ಪ್ರಪಂಚ, ಅದು ನಮ್ಮ ಮೂಲ ಸ್ವಭಾವ. ಈ ವರ್ಣವನ್ನು ಪ್ರಪಂಚದ ಮೂಲೆ ಮೂಲೆಯಲ್ಲಿ ಕಾಣಬಹುದು. ಭಾರತದಲ್ಲಿ ಶಾಸ್ತ್ರಕಾರರು ಇದನ್ನು ಗುರುತಿಸಿ ಅದಕ್ಕೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಎನ್ನುವ ಹೆಸರು ಕೊಟ್ಟಿದ್ದಾರೆ ಅಷ್ಟೆ. ಜಾತಿ ಜನ್ಮತಃ ಆದರೆ ವರ್ಣಗಳನ್ನು ಗುಣಕರ್ಮದಿಂದ ವಿಭಾಗಿಸಲಾಗಿದೆ. ಹೇಗೆ ಅಂದರೆ, ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟುವ ಹುಡುಗ ಬ್ರಾಹ್ಮಣ ಜಾತಿಗೆ ಸೇರ್ತಾನೆ, ಆದರೆ ಅವನು ಸ್ವಭಾವತಃ ಕ್ಷತ್ರಿಯನಾಗಿರಲೂಬಹುದು. ಒಂದೇ ಮನೆಯಲ್ಲಿ ನಾಲ್ಕು ವರ್ಣದ ಮಕ್ಕಳು ಹುಟ್ಟಬಹುದು. ಒಬ್ಬನಿಗೆ ಜ್ಞಾನವನ್ನು ಹಂಚುವ ಸ್ವಭಾವವಿರಬಹುದು, ಮತ್ತೊಬ್ಬನಿಗೆ ಸೈನಿಕನಾಗುವ ಸ್ವಭಾವ ಇರಬಹುದು, ಇನ್ನೊಬ್ಬನಿಗೆ ವ್ಯಾಪಾರಿಯಾಗುವ ಸ್ವಭಾವವಿರಬಹುದು, ಇನ್ನೊಬ್ಬನಿಗೆ ಸೇವೆ ಮಾಡುವ ಸ್ವಭಾವವಿರಬಹುದು. ಹಾಗಾದರೆ ಈ ನಾಲ್ಕು ವರ್ಣಗಳು ಏನು ಹೇಳುತ್ತೆ? ಮೊದಲನೇದು ಬ್ರಾಹ್ಮಣ. ಇವನು ಆಲೋಚನಾ ಜೀವಿ, ಮೇಧಾವಿ. ಸಮಾಜದ ಉದ್ದೇಶಗಳೇನು, ಅವುಗಳನ್ನು ಸಾಧಿಸುವುದು ಮತ್ತು ಅದಕ್ಕೆ ದಾರಿ ತೋರಿಸುವುದು ಇವನ ಕೆಲಸ. ಇವನು ಸಮಾಜ ಸೇವೆಯ ಭಾವನೆಯಿಂದ ಜ್ಞಾನದಾನ ಮಾಡಬೇಕು. ಎರಡನೆಯದು ಕ್ಷತ್ರಿಯ. ಇವನು ಸಮಾಜವನ್ನು ಆಳುವವನು, ಅದನ್ನು ತನ್ನ ಶಕ್ತಿ ಎಂಬ ಬೇಲಿಯಿಂದ ರಕ್ಷಿಸುವವನು. ಹೊರಗಿನಿಂದ ಶತ್ರುಗಳು ಬಂದು ಸಮಾಜದ ಮೇಲೆ ಬೀಳದಂತೆ ನೋಡಿಕೊಳ್ತಾನೆ. ಕ್ಷತ್ರಿಯರ ಸ್ವಭಾವ ತಮ್ಮ ತೋಳ್ಬಲದಿಂದ ಸಮಾಜವನ್ನು ರಕ್ಷಣೆ ಮಾಡೋದು. ಮೂರನೆಯದೇ ವೈಶ್ಯ. ಇವನ ಸ್ವಭಾವ ವ್ಯಾಪಾರ ಮತ್ತು ವಾಣಿಜ್ಯ. ಇವರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಂಚರಿಸುತ್ತಾ ವ್ಯಾಪಾರ ಮಾಡ್ತಾರೆ. ಇದರಿಂದಲೇ ಸಮಾಜದಲ್ಲಿ ಎಲ್ಲರಿಗೂ ತಮಗೆ ಬೇಕಾದ ವಸ್ತುಗಳು ಸಿಗುತ್ತೆ. ಇನ್ನು ನಾಲ್ಕನೆಯವರೇ ಶ್ರಮಜೀವಿಗಳು, ಅವರೇ ಶೂದ್ರರು. ಇವರು ಆಹಾರ, ಬಟ್ಟೆ ಬರೆಗಳನ್ನು ಉತ್ಪತ್ತಿ ಮಾಡುವ ಕಾರ್ಮಿಕ ತಂಡದವರು. ನಾವು ಯಾವ ದೇಶಕ್ಕೆ ಹೋದರೂ ಈ ವರ್ಗದವರನ್ನು ನೋಡ್ತೇವೆ. ಶೂದ್ರ ಎಂದರೆ ದುಃಖದಲ್ಲಿ ಕರಗಿದವ ಎಂದರ್ಥ. ಈತನಲ್ಲಿ ಅರಸೊತ್ತಿಗೆ ಇರೋದಿಲ್ಲ, ಆದರೂ ಇನ್ನೊಬ್ಬರ ಸೇವೆ ಮಾಡುವ ಸೇವಾ ಗುಣ ಮಹತ್ವವಾಗಿರುತ್ತೆ. ಈ ಗುಣ ಇಲ್ಲದವ ಮನುಷ್ಯನೇ ಅಲ್ಲ. ಯಾರೂ ಏಕವರ್ಣದವರಾಗಿರೋದಿಲ್ಲ, ಎಲ್ಲರಲ್ಲೂ ಎಲ್ಲ ಸ್ವಭಾವವಿರುತ್ತೆ. ಯಾವ ಸ್ವಭಾವ ನಮ್ಮಲ್ಲಿ ಹೆಚ್ಚಾಗಿರುವುದೋ ನಾವು ಆ ವರ್ಣಕ್ಕೆ ಸೇರ್ತೀವಿ. ಶೂದ್ರ ಸ್ವಭಾವ ಎಷ್ಟು ಮುಖ್ಯ ಅಂದರೆ ಈ ಸ್ವಭಾವ ಇಲ್ಲದೆ ಬೇರೆ ಯಾವ ಸ್ವಭಾವಕ್ಕೂ ಬೆಲೆನೇ ಇರೋದಿಲ್ಲ. ಯಾಕೆ ಅಂದರೆ ಯಾವಾಗಲೂ ನಾವು ಮಾಡುವ ಕರ್ಮದಲ್ಲಿ ಸೇವಾ ಮನೋವೃತ್ತಿಯನ್ನು ಮಾಡಬೇಕು.
ಹೀಗೆ ಈ ನಾಲ್ಕು ವರ್ಣಗಳು ಸೇರಿದರೆ ಮಾತ್ರ ಒಂದು ಪರಿಪೂರ್ಣ ಸಮಾಜ ನಿರ್ಮಾಣವಾಗಲು ಸಾಧ್ಯ. ಇಲ್ಲಿ ಮೇಲು ಕೀಳು ಎನ್ನುವ ಭಾವನೆ ಸಲ್ಲದು. ಎಲ್ಲರೂ ಮೋಕ್ಷಕ್ಕೆ ಯೋಗ್ಯರಾದವರೇ. ಇದು ಆಧ್ಯಾತ್ಮಿಕ ವರ್ಗೀಕರಣ ಮತ್ತು ವ್ಯವಸ್ಥೆ ಅಷ್ಟೆ. ಆದರೆ ಈ ಜಾತಿ ವ್ಯವಸ್ಥೆ ಅನ್ನೋದು ಬದಲಾದ ಸಮಾಜದಿಂದ ಬಂದದ್ದೇ ಹೊರತು ಅದು ಅನಾದಿ ಕಾಲದಿಂದ ಬಂದಿಲ್ಲ. ಬರ್ತಾ ಬರ್ತಾ ಕಸುಬಿಗೆ ಅನುಗುಣವಾಗಿ ವರ್ಣ ವ್ಯವಸ್ಥೆ ಬಂತೇ ಹೊರತು ಅದು ದೇವರು ಮಾಡಿದ ವಿಭಾಗವಲ್ಲ. ಅದನ್ನೇ ಇಲ್ಲಿ ಶ್ರೀಕೃಷ್ಣ ಹೇಳೋದು ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ. ಅಂದರೆ ಅವರವರು ಮಾಡುವ ಕರ್ಮ ಮತ್ತು ಗುಣದಿಂದ ಅವರು ಎಂತೆಂತಹ ವರ್ಗಕ್ಕೆ ಸೇರಿದವರೆಂದು ಹೇಳಲಾಗಿದೆ. ಆದರೆ ಒಂದು ಮೇಲು ಮತ್ತೊಂದು ಕೀಳು ಎಂಬುದನ್ನು ಶ್ರೀಕೃಷ್ಣ ಎಲ್ಲಿಯೂ ಹೇಳಿಲ್ಲ. ಅಂದಿಗೆ ಈ ಜಾತಿ ವ್ಯವಸ್ಥೆ ಇರಲಿಲ್ಲ. ಕಾಲಕ್ರಮೇಣ ಅದೊಂದು ಪಿಡುಗಾಗಿ ನಾನು ಮೇಲು ನೀನು ಕೀಳು ಎಂಬುದು ಬಂದಿರೋದು. ಇಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಬೆಸ್ತರ ಮನೆಯಲ್ಲಿ ಹುಟ್ಟಿದ ವೇದವ್ಯಾಸರು ಮಹಾಬ್ರಾಹ್ಮಣರಾದರು. ಅಂದಿನ ಕಾಲದ ಶ್ರೇಷ್ಠ ಜ್ಞಾನಿ ವಿದುರ ಕೆಲಸದವಳ ಮಗ. ಬ್ರಾಹ್ಮಣನಾದ ಗುರು ದ್ರೋಣಾಚಾರ್ಯರು ಕ್ಷತ್ರಿಯರಾಗ್ತಾರೆ. ಇದು ವರ್ಣವನ್ನು ಅವಲಂಬಿಸಿ ಬಂದದ್ದು ಹೊರತು ಜಾತಿಯಿಂದಲ್ಲ. ಇದನ್ನು ಹೇಳಿದ ಶ್ರೀಕೃಷ್ಣ ನಾನು ಅಕರ್ತ ಅಂತಾನೆ. ಅಂದರೆ ಸೃಷ್ಟಿಕರ್ತನಾದವನು ನಾನು ಅಕರ್ತ, ನನಗೆ ಯಾರೂ ಕರ್ತೃ ಇಲ್ಲ. ನನ್ನನ್ನು ಸೃಷ್ಟಿ ಮಾಡಿದವ, ನನ್ನನ್ನು ಒಂದು ಗುಂಪಿನಲ್ಲಿ ಸೇರಿಸಿದವ, ಅಲ್ಲಿ ನನಗೊಬ್ಬ ತಂದೆ ಇಲ್ಲ. ಇಡೀ ಚೇತನ ವರ್ಗಕ್ಕೆ ನಾನು ಸೃಷ್ಟಿಕರ್ತ, ನನಗೆ ಮತ್ತೊಬ್ಬ ಸೃಷ್ಟಿಕರ್ತನಿಲ್ಲ, ನಾನು ಅಕರ್ತ. ಅಕಾರಮಂ ವಿದ್ಧಿ ಅಂತ ಹೇಳ್ತಾನೆ. ಫಲಾಪೇಕ್ಷೆ ಇಲ್ಲದೆ ಕರ್ಮ ಮಾಡಿದರೆ ಅವನು ಬಂಧ ಮುಕ್ತನಾಗ್ತಾನೆ. ಇದರಲ್ಲಿ ಒಂದು ಅವಕಾಶ ಕಲ್ಪಿಸುವವನು ನಾನು, ನಾನೇ ಅಕರ್ತ ಅಂತ ಹೇಳ್ತಾನೆ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀ ಕೃಷ್ಣಾರ್ಪಣಮಸ್ತು.